ಚರ್ಚೆ ಆಯಿತು. ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಅವರು ಬಂದು ಅವರು ಕಡೆಯಿಂದ ಏನೇನು ನಮಗೆ ಮಾಹಿತಿ ಕೊಡಬೇಕು ಹೆಣ್ಮಕ್ಳ ರಕ್ಷಣೆಗೆ ಅದನ್ನೆಲ್ಲ ಹೇಳಿದ್ದಾರೆ. ನಾವೆಲ್ಲ ಚರ್ಚೆ ಆಗಿ ಮಾಡಿ ನಾವೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಆ ಮಹಿಳೆಯರು ಕಲಾವಿದರು ಎಲ್ಲರೂ ಇರ್ತಾರೆ, ಅದರಲ್ಲಿ ನಿರ್ಮಾಪಕರು ಮತ್ತು ಮಹಿ ಕಲಾವಿದರೇ ಭಾಳ ಇಂಪಾರ್ಟೆಂಟ್ ಆಗಿ. ಹಾಗಾಗಿ ಅವ್ರನ್ನೆಲ್ಲರನ್ನು ಕರೆಸಿ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇಲ್ಲಿ ಚರ್ಚೆ ಆದಾಗಲೇ ಗೊತ್ತಾಯಿತು, ಕರ್ನಾಟಕ ಕನ್ನಡ ಚಿತ್ರರಂಗದಲ್ಲಿ ಯಾವುದೇ ಸಮಸ್ಯೆ ಮೀಟುವಂಥ ಸಮಸ್ಯೆಗಳು, ಹೆಣ್ಣಿನ ಮೇಲೆ ದೌರ್ಜನ್ಯ ಆಗುವಂಥದ್ದು ಯಾರು ಕೂಡ ಅಷ್ಟಾಗಿ ಚರ್ಚೆ ಆದಂಥ ಸಂದರ್ಭದಲ್ಲಿ ಬರಲಿಲ್ಲ. ಅದೊಂದು ಒಳ್ಳೆಯ ವಿಷಯ. ಈಗ ಒಂದು ಮಾತು ಹೇಳ್ತೀನಿ, ನಮಗೆ ನೇರವಾಗಿ ಹೇಳ್ತೀನಿ, ನಮಗೆ ಕೇರಳದ ಮಾದ ಮಾದರಿ ಸರ್ಕಾರ ನಮ್ಗೆ ಯಾವುದೇ ಒಂದು ಕಮಿಟಿ ಮಾಡೋದಾಗಲಿ ಏನು ಬೇಡ. ಮಹಿಳಾ ಆಯೋಗ ಇದೆ, ಅವರಿಂದ ಅವ್ರ ಮುಖಾಂತರ ಏನು ಬೇಕಾದರೂ ನಮಗೆ ನಮ್ಮಿಂದ ಮಾಹಿತಿ ತಗೊಳ್ಳಿ. ಇವತ್ತು ಹೇಳ್ತೀನಿ, ಬಹಳಷ್ಟು ಜನ ಹಿರಿಯರು ಆಳು ಹೋಗಿದ್ದಾರೆ. ಈ ಕನ್ನಡ ಚಿತ್ರರಂಗಕ್ಕೆ ಅವ್ರದೇ ಆದಂಥ ಒಂದು ಕೊಡುಗೆ ಇದೆ. ದಯಮಾಡಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅದನ್ನೆಲ್ಲ ತರಬೇಡಿ. ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದ ಎಪ್ಪತ್ತೈದು ಎಂ ತೊಂಬತ್ತು ತೊಂಬತ್ತು ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ತೊಂಬತ್ತು ವರ್ಷಕ್ಕೆ ಕನ್ನಡ ಚಿತ್ರರಂಗಕ್ಕೆ ಒಂದು ಇತಿಹಾಸ ಇದೆ. ಹಾಗಾಗಿ ದಯಮಾಡಿ ಯಾರಿಗೇ ತೊಂದರೆ ಆದ್ರೂ ಯಾವುದೇ ಇದರಲ್ಲಿ ಮಹಿಳೆಯರಿಗೆ ಅಂತ ಅಲ್ಲ, ಕೇವಲ ನನ್ನ ನಿರ್ಮಾಪಕರಿದ್ದಾರೆ, ಅವ್ರಿಗೂ ಅವ್ರಿಗೂ ತೊಂದರೆ ಆಗುತ್ತೆ. ಇವಾಗ ಕೇವಲ ಚಿತ್ರರಂಗ ಅಂದ್ರೆ ಮಹಿಳೆಯರೊಬ್ಬರಿಗೆ ಅಲ್ಲ, ನಮಗೂ ಆಗುತ್ತೆ, ಬಹಳಷ್ಟು ಜನ ಗಂಡಸರಿಗೂ ಆಗುತ್ತೆ. ಅವರು ಸಮಸ್ಯೆ ಬೇಕಾದಷ್ಟು ಎದುರಿಸಿದ್ದಾರೆ. ಹಾಗಾಗಿ ಯಾರೇ ಒಂದು ಒಂದು ಸಮಸ್ಯೆ ನಮ್ಮ ಹತ್ರ ಹೇಳ್ಕೊಂಡ್ರೆ ಖಂಡಿತವಾಗಿ ಖಂಡಿತವಾಗಿ ನಿಮಗೆ ನ್ಯಾಯ ಒದಗಿಸ್ಕೊಡುವಂಥ ಕೆಲಸನ ನಾವು ಮಾಡ್ತೀವಿ. ಧೈರ್ಯವಾಗಿ ಹೇಳ್ಬೇಕಷ್ಟೆ. ಹೆಣ್ಮಕ್ಳಿಗೆ ಆ ಧೈರ್ಯ ಬಂದು ನಮ್ಮಲ್ಲಿ ಉಪಯೋಗ ನೀವು ಹೇಳಿ ಅದನ್ನು ಬಗೆಹರಿಸದೆ ಹೋದಾಗ ನೀವು ನಮ್ಮನ್ನ ಪ್ರಶ್ನೆ ಮಾಡಿ, ಖಂಡಿತ ಆ ಕೆಲಸ ಮಾಡ್ತೀವಿ. ಯಾಕೆಂತ ಹೇಳಿದ್ರೆ ನಾವು ಹುಟ್ಟಿರೋದು ಆ ತಂಗಿ ಜೊತೆ, ಅಣ್ಣ ತಮ್ಮದಿರ ಜೊತೆ. ನಮಗೆ ಆ ಒಂದು ಸಂಸ್ಕೃತಿ ಇದೆ, ಆ ಒಂದು ಇತಿಹಾಸ ಇದೆ ಕನ್ನಡ ಚಿತ್ರರಂಗಕ್ಕೆ. ಹಾಗಾಗಿ ಚಿತ್ರರಂಗವನ್ನು ದೂಷಣೆ ಮಾಡಬೇಡಿ. ನಮಗೆ ಮಹಿಳಾ ಆಯೋಗ ಇದೆ, ಅವ್ರು ಏನು ತೀರ್ಮಾನ ತಗೊಳ್ಳಿ. ನಮಗೆ ಕಮಿಟಿ ಅನ್ನೋದೊಂದು ಬೇಡ. ಯಾಕೆಂತ ಹೇಳಿದ್ರೆ ಈಗಲೇ ಸೊರಗೋಗಿದೆ ಕನ್ನಡ ಇಂಡಸ್ಟ್ರಿ, ಸೊರಗೋಗಿದೆ, ಉದ್ಧಾರ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಆಲೋಚನೆ ಮಾಡೋಣ. ಹಾಗಾಗಿ ಕಮಿಟಿ ಗಿಮಿಟಿ ಯಾವುದು ಬೇಡ. ದಯಮಾಡಿ ಮಹಿಳಾ ಆಯೋಗ ಇದೆ, ಅವರು ಯಾವುದೇ ಆದೇಶ ನಮ್ಗೆ ಹೊರಡಿಸಿದ್ರೆ ಅದನ್ನ ನಾವು ಮಾಡ್ತೀವಿ.
ಅದು ಪಾಲನೆ ಮಾಡ್ತೀವಿ.
ಯಾಕೆಂತ ಹೇಳಿದ್ರೆ ಕಮಿಟಿ ಮಾಡಿದ್ಮೇಲೆ ನಿಮಗೆ ಹೇಳ್ತೀನಿ, ಚಿತ್ರರಂಗಕ್ಕೆ ಬಹಳ ತೊಂದರೆ ಸಿಕ್ಕಾಕೊಳ್ಳುತ್ತೆ. ಹಾಗಾಗಿ ದಯಮಾಡಿ ನಮಗೆ ಆ ಕಮಿಟಿ ಬೇಡ. ನಮ್ಗೆ ಏನಿದ್ರು ಸಮಸ್ಯೆ ಇದ್ದರೆ ನಾವು ಬಗೆಹರಿಸ್ತೀವಿ ಅನ್ನೋ ಗ್ಯಾರಂಟಿನ ಕಲಾವಿದರ ಸಂಘ, ನಾವು ನಿರ್ಮಾಪಕರು ಎಲ್ಲರೂ ಕೊಡ್ತೀವಿ. ಖಂಡಿತ ಧೈರ್ಯವಾಗಿ ಬನ್ನಿ, ಅದರಲ್ಲಿ ಯಾವುದು ಯೋಚನೆ ಮಾಡಬೇಡಿ. ಕೆಲವು ಸಂದರ್ಭದಲ್ಲಿ ಹೇಳೋಕ್ಕಾಗಲ್ಲ, ಅದನ್ನು ನಿಮ್ಗೆ ಯಾರು ನಿಮಗೆ ಹತ್ತಿರದವ್ರು ಯಾರು ಇರ್ತಾರೋ ಅವರಿಂದ ನೀವು ನಮಗೆ ಮಾಹಿತಿ ಕೊಡಿ. ಆ ಕೆಲಸ ನಾವು ಮಾಡ್ತೀವಿ. ಖಂಡಿತವಾಗಿ ನೀವೆಲ್ಲ ನಮ್ಮ ತಂಗಿರೇ, ಹೊರಗಡೆಯವರಲ್ಲ.
ಆಯ್ತು.